ಸಾಲಿಗ್ರಾಮ ತಾಲೂಕು ಲಕ್ಷ್ಮೀಪುರ ಗ್ರಾಮದಲ್ಲಿ ಲೈನು ಪ್ರಾಬ್ಲಮ್ ಆಯ್ತಾ ಇರೋದ್ರಿಂದ, ಲ ಕಬ್ಬಿನ ಲಾರಿಗಳೆಲ್ಲ ಓಡಾಡ್ತಾ ಇರೋದ್ರಿಂದ ನಮಗೆ ಭಾರಿ ತೊಂದರೆ ಆಯ್ತವೆ. ಎ ಡಬ್ಲ್ಯೂ ಅವ್ರಿಗೆ ಭಾರಿ ಎಲ್ಲ ಸುಮಾರು ದಪ್ಪ ಹೇಳಿದ್ರು, ಅವ್ರು ಏನು ಕ್ರಮ ತಗೋತಾ ಇಲ್ಲ. ಎಲ್ಲ ಅಧಿಕಾರಿಗಳು ಏನು ಇಲ್ಲಿ ಯಾರು ಕೇಳೋರೇ ಇಲ್ಲ. ಇಲ್ಲಿ ಏನುವೆ ಎಮ್ ಎಲ್ ಎರ್ಗೂ ಸುಧಾ ಹೇಳಿದ್ದೀವಿ, ಅವರು ಏನು ಇದಕ್ಕೆ ಕ್ರಮ ತಗೊಂಡಿಲ್ಲ. ಇದಕ್ಕೆ ಪ್ರಾಬ್ಲಮ್ಗಾದರೆ ಇದು ಏನಾರು ಆದರೆ ಎ ಡಬ್ಲ್ಯೂ ಅವ್ರಿಗೆ ಅವ್ರಿಗೆ ಕಾರಣ ಇದು ಅಂತ ಎಲ್ಲ ನಾವು ರೈತರುಗಳೆಲ್ಲ ಹೇಳ್ತಾ ಇದ್ದೀವಿ. ಇಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಯಾರು ಇದಕ್ಕಾಗಿ ಕ್ರಮನೇ ತಗೊಂಡಿಲ್ಲ ಅಂತವ ನಾವು ಈಗ ಮೊನ್ನೆ ಎಲ್ಲ ಹೇಳ್ಬಿಟ್ಟು ಬಂದ್ರು ಏನು ಒಬ್ಬರು ಬಂದೇ ಇಲ್ಲ ಇಲ್ಲಿ. ಆಮೇಲೆ ಅಲ್ಲೇ ಒಂದು ಕ್ರಾಸಲ್ಲಿ ಒಂದು ಲೈನು ಉರಿತಲೇ ಇರ್ತದೆ ದಿನ. ಅದಕ್ಕೆ ಎಲ್ಲ ಹೇಳಿದ್ರು ಅವ್ರಿಗೆ ಏನು ಲೈನ್ಮ್ಯಾನ್ಗಳು ಒಬ್ಬರು ಇಲ್ಲಿ ಯಾರು ಇಲ್ಲಕ್ಕೆ ಇಲ್ಲ, ಲೈನ್ಮ್ಯಾನ್ಗಳೇ ಇಲ್ಲಿ ಲಕ್ಷ್ಮೀಪುರ ಗ್ರಾಮದಲ್ಲಿ ಲೈನ್ಮ್ಯಾನ್ಗಳೇ ಇಲ್ಲ.
ತಲೆನೇ ಕೆಡ್ಸ್ಕೊತಾ ಇಲ್ಲ.
ಲೈನ್ ಎಲ್ಲ ಎತ್ತಕ್ಕೋಯ್ತು ಅಂದರೆ ಕರೆಂಟ್ ಎಲ್ಲ ಶೇಕ್ ಆಯ್ತವೆ, ಎಲ್ಲ ವೈರ್ ಬಂದು ಎಲ್ಲ ಗ್ರೌಂಡ್ ಆಯ್ತವೆ. ಲೈನ್ಮ್ಯಾನ್ಗಳು ಫೋನ್ ಮಾಡ್ರೆ ನಾವು ಅಲ್ಲಿದ್ದೀವಿ, ಡೆಲ್ಲಿದಲ್ಲಿದ್ದೀವಿ, ಬಾಂಬೆಲಿದ್ದೀವಿ ಅಂತಾರೆ. ಇದಕ್ಕೆ ಯಾರು ಯಾರು ಕ್ರಮನೇ ತಗೋತಾ ಇಲ್ಲ ಇದಕ್ಕೆ.
ಅವ್ರೇನು ಕ್ರಮನೇ ತಗೋತಾ ಇಲ್ಲ ಅವರು.
ಕಬ್ಬು ಎತ್ತಾಗ
ಟಿ ಬಿಗಳೆಲ್ಲ ಮನೇಲೆಲ್ಲ ಸುಟ್ಟೋಗಿ ರೈತರುಗಳಿಗೆಲ್ಲ ಭಾರಿ ತೊಂದರೆ ಆಗದೆ. ಇದಕ್ಕೆ ಎಲ್ಲಕ್ಕೂ ಇದಕ್ಕೆ ಏನಾರ ಹೊಣೆ ಆದರೆ ಇದಕ್ಕೆಲ್ಲ ಕೆ ಬಿ ಆರ್ದೇ ಕಾರಣ ಇದು ಅಂತ ನಾವು ಹೇಳ್ತಾ ಇದ್ದೀವಿ ಇಲ್ಲಿ.
ಏ ಬೇರೆ ಕಾರಣ.
ಸುಮಾರು ಎಷ್ಟು ದಿವಸದಿಂದ ಆಗಿದೆ ಇದು?
ಯಾಲ ಸುಮಾರು
ಯಾ ಹತ್ತು ವರ್ಷದಿಂದ ಇದೇನು ಇವತ್ತು ಹಾಕಿರೋದ ಇವು?
ಯಾರ ಸುಮಾರು ಯಾರೇ ವರ್ಷ ಎಲ್ಲ ಪೂರ್ತಿ ಹಂಗೆ ಆಗಿರೋದು.
ಇಲ್ಲಿ ಕಬ್ಬಿನ ಲಾರಿ ರೈತರುಗಳಿಗೆ ಎಷ್ಟು ಹೇಳಿದ್ರು ಯಾರು ಇಲ್ಲಿ ಏನು ಕೇಳ್ತಾನೆ ಇಲ್ಲ, ಯಾರು ಕೇಳೋರೇ ಇಲ್ಲ ಇಲ್ಲಿ. ಲಕ್ಷ್ಮೀಪುರ ಗ್ರಾಮಕ್ಕೆ ಯಾರು ಕೇಳೋರೇ ಇಲ್ಲ.
ಶಾಸಕರ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಹ್ಞೂ, ಎಲ್ಲ ಶಾಸಕರಿಗೂ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ.
ಏನಂತ ಹೇಳಿದ್ರು?
ಆಯಿತು ಮಾಡ್ಸದ, ಆಯಿತು ಮಾಡ್ಸದ, ಯಾ ಬರೀ ಇದೆಯಾ.